ಪೊಲೀಸರಿಗೆ ಚಳ್ಳೆಹಣ್ಣು ತಿನ್ನಿಸಿದ ಕಾರು ಮಾಲೀಕ, ವೀಲ್ ಲಾಕ್ ಮಾಡಿದ್ದ ಕಾರು ಎಸ್ಕೇಪ್ ಆಗಿದೆ. ಖಾಕಿಗೆ ಟಕ್ಕರ್ ಕೊಟ್ಟಿದ್ದಾರೆ ಈ ಮೂಲಕ. ಪೊಲೀಸರಿಗೇನೆ ಚಳ್ಳೆಹಣ್ಣು ತಿನ್ನಿಸಿದಂತಹ ಕಾರು ಚಾಲಕ, ವೀಲ್ ಲಾಕ್ ಮಾಡಿದ್ದಂತಹ ಕಾರು ಅದನ್ನ ಎಸ್ಕೇಪ್ ಮಾಡಿದ. ಈ ಮೂಲಕ ಖಾಕಿಗೆ ಟಕ್ಕರ್ ಕೊಟ್ಟಂತಹ ಕಾರು ಮಾಲೀಕ. ರಾಜಧಾನಿ ಬೆಂಗಳೂರಿನ ರಾಜಾಜಿ ನಗರದಲ್ಲಿ ನಡೆದಂತಹ ಘಟನೆ ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಕಾರು ವೀಲನ್ನ ಲಾಕ್ ಮಾಡಿದ್ದಾರೆ. ಡಿಫೆಕ್ಟಿವ್ ಸೈಲೆನ್ಸರ್ನಿಂದ ಸಾರ್ವಜನಿಕರಿಗೆ ಕಿರಿಕಿರಿ ಆಗ್ತಾ ಇದೆ. ಕಾರು ಮಾಲೀಕ ಸೂರಜ್ ವಿರುದ್ಧ ಸಾರ್ವಜನಿಕರು ದೂರು ದಾಖಲಿಸಿದ್ರು. ಕಾರು ಪತ್ತೆ ಮಾಡಿ ಇದ್ದಲ್ಲೇ ವೀಲ್ ಲಾಕ್ ಮಾಡಿದ್ರು ಪೊಲೀಸರು. KA 02 MP 3867 ನಂಬರಿನ Swift Dzire car ಅದನ್ನ ಲಾಕ್ ಮಾಡಿರ್ತಾರೆ ಪೊಲೀಸರು. 2 ದಿನ ಆದರೂ ಮಾಲೀಕ ಬರದೇ ಇದ್ದಾಗ ಸೂರಜ್ಗೆ ಪೊಲೀಸರು ಕರೆ ಮಾಡ್ತಾರೆ. ಫೋನ್ ರಿಸೀವ್ ಮಾಡಿ ಪೊಲೀಸರಿಗೆ ಬೈದಿದ್ದಂತಹ ಸೂರಜ್ ಪತ್ನಿ ಮಾರನೇ ದಿನ ಲಾಕ್ ಮಾಡಿದ್ದ ಜಾಗದಿಂದ ಕಾರಿಲ್ಲ, ಮಾಯ ಆಗಿದೆ, ಎಸ್ಕೇಪ್ ಆಗಿದೆ. ಮೆಕ್ಯಾನಿಕ್ ಕರೆಯಿಸಿ ವೀಲ್ ಬದಲಾಯಿಸಿ ಲಾಕ್ ಸಮೇತ ಕಾರು ಎಸ್ಕೇಪ್. ಕಾಲ್ ಮಾಡಿದ್ರೆ ಟ್ರಾಫಿಕ್ ಪೊಲೀಸರಿಗೇನೆ ಸೂರಜ್ ಧಮಕಿ ಬೇರೆ ಹಾಕಿರೋದು. ವೀಲ್ ಲಾಕರ್ ಕದ್ದ ಆರೋಪದ ಮೇಲೆ ಸೂರಜ್ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಸರ್ಕಾರಿ ಸ್ವತ್ತು ಕಳುವು ಆರೋಪದ ಅಡಿ ದಾಖಲಾದಂತಹ ಕೇಸ್. ಕಾರು ಮಾಲೀಕ ಸೂರಜ್ಗಾಗಿ ಈಗ ಪೊಲೀಸರು ಹುಡುಕಾಡ್ತಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.